ಮೊದಲಿಂದನು ಅಣ್ಣ, ನಾನು ದೇವಾಸಿಂದ ಬಿಜಾಪುರ ಬರ್ತಾ ಇದ್ದೆ. ಮಹಾರಾಷ್ಟ್ರದ ಕರ್ಮಳದಲ್ಲಿ ನನಗೆ ಬೈಕಲ್ಲಿ ಬಂದು ಅಡ್ಡ ಹಾಕಿದ್ರು. ಅಡ್ಡ ಹಾಕಿದ್ದು ನಾನು ಕೇಳಿದೆ, ಏನಕ್ಕೆ ಅಡ್ಡ ಹಾಕ್ತಾ ಇದ್ದೀರಾ ಅಂತ. ಅವ್ರು ಹೇಳಿದ್ರು ನನಗೆ ಏನೂ ಹೇಳಿಲ್ಲ, ಬಟ್ ನಾನು ಪೊಲೀಸ್ನವ್ರಿಗೆ ಹೇಳ್ತೀನಿ ಅಂತ ಹೇಳಿದ್ಕೆ ಅವ್ರು ಬಂದು ಕರೆಸು ಪೊಲೀಸ್ನವ್ರಿಗೆ ಅಂತ ಹೇಳಿ ನನಗೆ ಹೊಡಿಯಕ್ಕೆ ಬಂದರು. ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾ ಇದ್ದೆ. ಆಮೇಲೆ ಕಾರ್ಗಳಲ್ಲಿ ಬೈಕ್ಗಳಲ್ಲಿ ಬಂದು ನನಗೆ ಅಡ್ಡ ಹಾಕಿ ಹೊಡೆದಿದ್ದಾರೆ. ಏನಂದರೆ ಕರ್ನಾಟಕದ ಗಾಡಿ ಅಣ್ಣ ಕುಮಾರೋ ಅಣ್ಣ ಕುಮಾರೋ ಬರೀ ಇದೇ ಹೇಳ್ತಾರೆ.
ಎಷ್ಟು ಜನ ಇದ್ರಲ್ಲ?
ಅವರು ಒಂದು ನಲ್ವತ್ತೈವತ್ತು ಜನ ಇದ್ದರು.
ಕರ್ನಾಟಕ ಗಾಡಿನೇ ಟಾರ್ಗೆಟ್ ಮಾಡಿದ್ರು.
ಹೌದು, ಕರ್ನಾಟಕದ ಗಾಡಿನೇ ಟಾರ್ಗೆಟ್ ಮಾಡಿದವರು ಅವರು. ಬೇರೆ ರಾಬ್ರಿ ಅಂದರೆ ನನ್ನ ಹತ್ರ ಮೊಬೈಲು ದುಡ್ಡು ಎಲ್ಲ ಕಿತ್ಕೊಂಡಿದ್ದಾರೆ. ಬಟ್ ಅವರು ಕಡೆ ಲಾಸ್ಟಲ್ಲಿ ಬಂದು ಕೇಳ್ತಾರೆ ನನಗೆ ಯಾವೂರು ಅಂತಾರೆ. ಬೆಂಗಳೂರು ಅಂದರೆ ಹೊಡಿತಾರೆ, ಬೆಂಗಳೂರು ಅಂದ್ರೆ ಬಂದವರೆಲ್ಲ ಹೊಡಿತಾರೆ ನನಗೆ.
ಹೇಗೆ ತಪ್ಪಿಸ್ಕೊಂಡ್ ಬಂದ್ರಿ ನೀವು?
ಸರ್, ನಾನು ಅಲ್ಲಿ ಸ್ವಲ್ಪ ನನಗೆ ಗ್ಯಾಪ್ ಸಿಕ್ತು, ಅದರಲ್ಲಿ ನಾನು ಗಾಡಿ ತಪ್ಪಿಸ್ಕೊಂಡು ಬಂದ್ಬಿಟ್ಟೆ ನಾನು. ಇಲ್ಲ ಅಂದರೆ ತುಂಬ ಕಷ್ಟ ಇತ್ತು ಬರೋಕ್ಕೆ.
ನಿಮ್ಮ ಹೆಸರು?
ಅಫ್ಸರ್ ಅಹಮದ್.